ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಮನೆಯಲ್ಲಿ, ನಮ್ಮ ಡ್ರಗ್ ಹೌಸ್ ಅಂದರೆ ಅಡುಗೆ ಮನೆಯಲ್ಲಿ ಎಲ್ಲರಿಗೂ ಪರಿಚಯ ಆಗಿರ್ತಕ್ಕಂತಹ ವಸ್ತು ಇದು, ಎಲ್ರಿಗೂ ಗೊತ್ತು. ಇದೇನಪ್ಪ ಅಂದರೆ, ಇದು ಮಸ್ಟರ್ಡ್, ಸಾಸಿವೆ, ಸಾಸುಲು, ಈ ಥರ ಆಯಾ ಪ್ರಾಂತ್ಯಗಳಲ್ಲಿ ಅದನ್ನು ಆ ಥರ ಕರೀತಾರೆ. ಇದು ನೋವು ನಿವಾರಕ. ಏನೇ ನೋವಿರಲಿ ಅದನ್ನು ನಿಲ್ಲಿಸುವ ಶಕ್ತಿ ಈ ಒಂದು ಸಾಸಿವೆಗಿದೆ. ಈ ಸಾಸಿವೆನ ನಾವು ಆಕಸ್ಮಿಕ ನಮಗೆ ಹಲ್ಲು ನೋವು ಬರ್ತದೆ. ಹಲ್ಲು ನೋವು ಬಂದಾಗ ಒಂದು ಚಮಚ, ಟೀ ಸ್ಪೂನಷ್ಟು ಸಾಸಿವೆಯನ್ನು ಶೇಖರಿಸಿಕೊಂಡು ಅದನ್ನು ಬಾಯಲ್ಲಿ ಹಾಕಿ ಅಗಿಬೇಕು. ಅಗೆದು ಸ್ವಲ್ಪ ಹೊತ್ತು ಇದ್ದು, ಒಂದು 5 ನಿಮಿಷ ಇದ್ದು ಮತ್ತು ಅದನ್ನು ಉಗಿಬೋದು. ಈ ಥರ ಮಾಡೋದ್ರಿಂದ ಹಲ್ಲು ನೋವು ಹೋಗುತ್ತೆ. ಅಲ್ಲದೇ ಈ ಒಸಡಲ್ಲಿ ಏನೋ ತೊಂದರೆ ಇದ್ದರೆ ನಿವಾರಣೆ ಮಾಡೋ ಶಕ್ತಿ ಈ ಒಂದು ಸಾಸಿವೆಗಿದೆ. ಆದರೆ ಜಾಸ್ತಿ ಹಾಕ್ಕೋಬಾರ್ದು, ಲಿಮಿಟ್. ಯಾಕಂದರೆ ಇದು ಸ್ವಲ್ಪ ಉರಿಯುತ್ತದೆ, ಆದ್ದರಿಂದ ಜಾಸ್ತಿ ಹಾಕ್ಕೋಬಾರ್ದು. ಈ ಟೀ ಸ್ಪೂನ್ ಇಷ್ಟು ಸಾಕು, ಒಂದು ಸಾರಿಗೆ ಇಷ್ಟು ಸಾಕು. ಇಷ್ಟನ್ನು ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಅಗೆದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಇದ್ದು ಮತ್ತು ಅದನ್ನು ಬಾಯಿ ತೊಳ್ಕೊಬೋದು. ಈ ಥರ ಮಾಡೋದ್ರಿಂದ ಆ ಒಂದು ನೋವು ಸಹ ಹೋಗುತ್ತೆ. ಅಲ್ಲದೇ ಇದರ ಎಣ್ಣೆ ಸಹ ಅಷ್ಟೇ, ನಮಗೆ ಅಡುಗೆಗೂ ಉಪಯೋಗಿಸ್ಬೋದು ಮತ್ತು ಅನೇಕ ರೀತಿಯ ನೋವು ಸಹ ಉಪಯೋಗಿಸ್ಬೋದು. ಈ ಸಾಸಿವೆ ನಮಗೆ ದಿವ್ಯ ಔಷಧಿ. ಆಹಾರ ಒಂದಲ್ಲ ಎರಡಲ್ಲ, ಎಷ್ಟೋ ಕಾಯಿಲೆಗಳಿಗೆ ಇದು ದಿವ್ಯ ಔಷಧ ಆಗಿರ್ತದೆ. ಈ ಸಾಸಿವೆಯನ್ನು ಬಳಸುವುದು. ಮತ್ತು ಒಂದು ಎಪಿಸೋಡಲ್ಲಿ ಕೊಟ್ಟಿದ್ದೆ, ಸಾಸಿವೆಯಿಂದ ಪೇಯ್ನ್ ನೋವು ಮೊಣಕಾಲಿಗೆ ಹಾಕಿ ಅಂತ. ನಮ್ಮ ಸ್ನೇಹಿತರೊಬ್ಬರು ನೈಟೆಲ್ಲ ಹಾಕಿದ್ರು, ತಪ್ಪಾಗುತ್ತೆ. 1 ಅವರ್, ಒಂದು ಗಂಟೆ ಅಥವಾ 2 ಗಂಟೆ ಹಾಕಿ ಮತ್ತು ಅದನ್ನು ತೆಗೆದು ಪ್ರತಿನಿತ್ಯ ಹಾಕ್ಕೋಬೇಕು. ಅದೇ ರಾತ್ರಿಯೆಲ್ಲ ಇಟ್ಟರೆ ಬಹಳ ಉರಿ. ಇದನ್ನು ಸ್ವಲ್ಪ ಜ್ಞಾಪಕ ಇಟ್ಕೊಳ್ಳಿ. ಈ ಒಂದು ಎಪಿಸೋಡನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.